ಇಂದ್ರಿಯ ವಸ್ತುಗಳ ಕುರಿತು ಚಿಂತಿಸುವ ಮನುಷ್ಯನಿಗೆ ಅವುಗಳಲ್ಲಿನ ಆಸಕ್ತಿ ಹುಟ್ಟುತ್ತದೆ. ಇಂತಹ ಆಸಕ್ತಿಯಿಂದ ಕಾಮವೂ ಹುಟ್ಟುತ್ತದೆ. ಕಾಮದಿಂದ ಕ್ರೋಧವೂ ಉದ್ಭವವಾಗುತ್ತದೆ. ಭಗವದ್ಗೀತೆಯ ಎರಡನೇ ಅಧ್ಯಾಯದ ಅರವತ್ತೆರಡನೇ ಶ್ಲೋಕದ ಸಾರಾಂಶವಿದು. ಇದು ಕೇವಲ ಒಂದು ಶ್ಲೋಕ ಮಾತ್ರವಲ್ಲ, ಇತ್ತೀಚಿನ ದಿನಗಳಲ್ಲಿ ನಡೆಯುತ್ತಿರೋದನ್ನ ಕಣ್ಣಿಗೆ ಕಟ್ಟುವಂತೆ ಹೇಳಿರುವ ಒಂದು ನಿದರ್ಶನವಾದ ಮಾತು. ಕಲಿಯುಗ ಅಂತ್ಯವಾಗೋದಕ್ಕೆ ಇನ್ನು ನಾಲ್ಕು ಲಕ್ಷ ವರ್ಷಗಳಿವೆ. ಆದರೆ ಈಗ ಸಮಾಜ ಸಾಕ್ತಿರೋ ರೀತಿ, ಅದರಲ್ಲೂ ಈ ಹೆಣ್ಣು ಮಕ್ಕಳು ಪಡ್ತಾ ಇರೋ ಪಾಡು ನೋಡಿದ್ರಂತೂ ಇನ್ನು ಐದು ವರ್ಷಗಳಲ್ಲೇ ಕಲಿಯುಗ ಅಂತ್ಯವಾದ್ರೂ ಆಶ್ಚರ್ಯ ಪಡಬೇಕಿಲ್ಲ. ಇನ್ನು ಈ ಸ್ಟೋರಿನ ನೋಡಿದ್ರೆ ನಿಮಗೂ ಹೀಗೆ ಅನ್ಸಿದ್ರೆ ಕಾಮೆಂಟ್ ಮಾಡಿ. ಅಷ್ಟಕ್ಕೂ ಏನಿದು ಸ್ಟೋರಿ ಅಂತ ನೀವೇ ನೋಡ್ಬಿಡಿ. ಛತ್ತೀಸ್ಗಢನ ಬಿಲೈ ನಗರದಲ್ಲಿ ರಾಮ್ ರಾಯ್ ಲಲಿತಾ ಅನ್ನೋ ದಂಪತಿ ವಾಸವಿದ್ರು. ಇವರಿಗೆ ಇಬ್ರು ಗಂಡ್ಮಕ್ಳು. ಅವರಲ್ಲಿ ಎರಡನೆಯವನೇ ಈ ಗೌರವ್ ರಾಯ್. ಅಪ್ಪ ಗವರ್ನಮೆಂಟ್ ಎಂಪ್ಲಾಯಿ. ಮಕ್ಕಳಿಗೆ ಯಾವುದೇ ಕೊರತೆ ಇರಲಿಲ್ಲ. ಬೇಕಾದ್ದನ್ನೆಲ್ಲ ಕೊಡಿಸಿ ಚೆನ್ನಾಗೇ ನೋಡ್ಕೊಳ್ತಿದ್ದ. ಗೌರವ್ ರಾಯ್ ಓದೋದ್ರಲ್ಲಿ ಬಹಳ ಮುಂದಿದ್ದ. ಸೆನ್ಸಿಟಿವ್ ಮೈಂಡ್ ಹುಡುಗ. ಬಿ ಕಾಂ ಮುಗಿಸಿದ್ದ. ಗೌರವ್ ಎಂ ಬಿ ಎಗಾಗಿ ಬಿಲೈ ನಗರದ ಪ್ರತಿಷ್ಠಿತ ಕಾಲೇಜಿನಲ್ಲಿ ಅಡ್ಮಿಷನ್ ತಗೊಂಡಿದ್ದ. ಆಗ ಕಾಲೇಜಿನಲ್ಲಿ ಪ್ರಿಯಾ ಅನ್ನೋ ಹುಡುಗಿಯ ಪರಿಚಯವಾಗಿತ್ತು. ಅವಳಿಗೆ ಉಮಾ ಅನ್ನೋ ತಂಗಿನೂ ಇದ್ಲು. ಒಮ್ಮೆ ಪ್ರಿಯಾ ತನ್ನ ಬರ್ತ್ಡೇ ಪಾರ್ಟಿಗೆ ಅಂತ ಗೌರವ್ನ ಇನ್ವೈಟ್ ಮಾಡಿದ್ಲು. ಪಾರ್ಟಿಗೆ ಬಂದ ಗೌರವ್ಗೆ ತನ್ನ ತಂಗಿ ಉಮಾನ ಪರಿಚಯ ಮಾಡಿಕೊಟ್ಟಿದ್ಲು. ಆ ಪರಿಚಯದಲ್ಲೇ ಇಬ್ಬರ ಫೋನ್ ನಂಬರ್ ಎಕ್ಸ್ಚೇಂಜ್ ಆಗುತ್ತೆ. ಆ ಬಳಿಕ ಇಬ್ಬರ ನಡುವೆ ಚಾಟಿಂಗ್ ಹಾಗೆ ಫೋನ್ ಕಾಲ್ ಸೇರಿದಂತೆ ಸಲುಗೆ ಬೆಳೆಯುತ್ತೆ. ಇವರಿಬ್ಬರ ಪರಿಚಯವಾಗಿ ಇನ್ನು ಎರಡು ದಿನವಾಗಿತ್ತಷ್ಟೇ. ಉಮಾ ಏಕಾಏಕಿ ಗೌರವ್ನ ಓಯೋ ರೂಮಲ್ಲಿ ಮೀಟ್ ಮಾಡೋಣ ಬಾ ಅಂತ ಮೆಸೇಜ್ ಮಾಡಿದ್ಲು. ಇದೇನಪ್ಪ ಅಂತ ಗೌರವ್ ಒಂದು ಕ್ಷಣ ಶಾಕ್ ಆಗಿದ್ದ. ಆದ್ರೆ ಉಮಾ ಮೇಲೆ ಗೌರವ್ಗೆ ಇದ್ದ ಪ್ರೀತಿಯಿಂದ ಅವಳು ಹೇಳಿದಂತೆ ಓಯೋ ರೂಮಲ್ಲಿ ಮೀಟ್ ಆಗಿದ್ದ. ಗೌರವ್ ರೂಮ್ ಒಳಗೆ ಬರ್ತಿದ್ದಂತೆ ಉಮಾ I love you ಅಂತ ಹೇಳಿದವಳೆ ಅವನ ಮುಂದೆ ಬೆತ್ತಲಾಗಿದ್ಲು. ಕ್ಯೂಟ್ ಆಗಿ ಪ್ರಪೋಸ್ ಮಾಡಿದ್ದ Uma I love you too ಅಂತ ಹೇಳೋಕು ಗ್ಯಾಪ್ ಕೊಡದೆ ಗೌರವ್ಗೆ ಮಿಲನದ ಅನುಭವವನ್ನ ತೋರಿಸಿದ್ಲು. ಮೊದಲೇ ಬಿಸಿ ರಕ್ತ, ಇಬ್ಬರದ್ದು ಹದಿಹರೆಯದ ವಯಸ್ಸು. ಸಾಲದ್ದಕ್ಕೆ ಓಯೋ ರೂಮ್ ಇಬ್ಬರನ್ನ ಉದ್ರೇಕಗೊಳ್ಳುವಂತೆ ಮಾಡಿತ್ತು. ಲವ್ ಪ್ರಪೋಸ್ ಮಾಡಿ ಎರಡು ನಿಮಿಷವೂ ಆಗಿರ್ಲಿಲ್ಲ. ಅದಾಗ್ಲೇ ಓಯೋ ರೂಮಲ್ಲಿ ಗೌರವ್ ಜೊತೆ ಉಮಾ ತನ್ನ ತೊಡೆ ಮಧ್ಯೆ ಇದ್ದ ತೀಟೆಯನ್ನ ತೀರಿಸಿಕೊಂಡಿದ್ಲು. ಗೌರವ್ ಉಮಾಳ ದೇಹ ಸೌಂದರ್ಯವನ್ನ ಮನಸಾರೆ ತಿಂದು ತೇಗಿದ್ದ. ಹೀಗೆ ಉಮಾ ನಾಲ್ಕೈದು ಸಲ ಗೌರವ್ನ ಓಯೋ ರೂಮ್ಗೆ ಕರೆಸಿಕೊಂಡು ಅವನಿಗೆ ಇನ್ನಿಲ್ಲದಂತೆ ಸುಖ ಕೊಡ್ತಿದ್ಲು. ಗೌರವ್ ಮುಂದೆ ಎಕ್ಸ್ ವಿಡಿಯೋಗಳನ್ನು ನೋಡ್ತಾ ಅದೇ ರೀತಿ ಮಾಡು ಅಂತ ಅವನಿಗೆ ಹೇಳ್ತಿದ್ಲು. ಇವಳ ನಡವಳಿಕೆ ನೋಡಿ ಶಾಕಾದ ಗೌರವ್ ಈ ವಿಡಿಯೋಗಳನ್ನ ಜಾಸ್ತಿ ನೋಡ್ಬೇಡ ಅಂತ ಸಲಹೆ ಕೊಟ್ಟಿದ್ದ. ಆದ್ರೂ ಉಮಾ don't care ಅಂತ ಅವನ ಮೇಲೆ ಮುಗಿಬಿದ್ದು ಅವನನ್ನೇ ಕೆಡವಿಕೊಂಡು ತನ್ನ ಕಾಮದ ಕೊಡ ತುಂಬಿಸಿಕೊಳ್ತಿದ್ಲು. ನನ್ನ ಕೈಲಿ ಆಗ್ತಿಲ್ಲ ಅಂದ್ರೂ ಬಿಡದೆ ಗೌರವ್ಗೆ ಇನ್ನಿಲ್ಲದಂತೆ ಕಾಟ ಕೊಡ್ತಿದ್ಲು. ಹೀಗೆ ಇವರಿಬ್ಬರ ನಡುವಿನ ಲವ್ ಅಲ್ಲಲ್ಲ ತೆವಲು ಎರಡು ವರ್ಷದವರೆಗೂ ಸಾಗಿತ್ತು. ಎರಡು ವರ್ಷ ಗೌರವ್ ಜೊತೆ ಓಯೋದಲ್ಲಿ ನಾನಾ ಭಂಗಿಗಳನ್ನ ಮಾಡಿ ದೇಹ ದಂಡಿಸಿದ್ದ ಉಮಾಗೆ ಗೌರವ್ ಬೋರ್ ಅನಿಸೋಕೆ ಶುರುವಾಗಿತ್ತು. ಜೊತೆಗೆ ನಿತ್ಯ ಎಕ್ಸ್ ವಿಡಿಯೋಗಳನ್ನ ನೋಡಿ ಅಡಿಕ್ಟ್ ಆಗಿದ್ದ ಉಮಾ ತೀರಾ ಕಂಟ್ರೋಲ್ ತಪ್ಪಿದ್ಲು. ತನ್ನ ಕ್ಲಾಸ್ಮೇಟ್ಸ್ ಜೊತೆ ಕಂಡ ಕಂಡಲ್ಲಿ ಕಾಲೆತ್ತೋಕೆ ಶುರು ಮಾಡಿದ್ಲು. ವಿಷಯ ಗೌರವ್ಗೆ ಗೊತ್ತಾಗದಂತೆ ಎಷ್ಟೇ ಕಂಟ್ರೋಲ್ ಮಾಡಿದ್ರು ಒಂದು ದಿನ ತನ್ನ ಫ್ರೆಂಡ್ ಜೊತೆ ಬೈಕಲ್ಲಿ ಹೋಗುವಾಗ ಗೌರವ್ ಕಣ್ಣಿಗೆ ಬಿದ್ದಿದ್ಲು. ಬೈಕಲ್ಲಿ ಯುವಕನ ಮೈಗೆ ಮೈ ಟಚ್ ಮಾಡಿಕೊಂಡು ಕುಳಿತಿದ್ದ ಉಮಾಳನ್ನ ನೋಡಿದ್ದ ಗೌರವ್ ಅವರ ಬೈಕ್ನ ಫಾಲೋ ಮಾಡಿದ್ದ. ಅವರಿಬ್ರು ಒಂದು ಲಾಡ್ಜ್ಗೆ ಹೋಗಿದ್ದನ್ನ ನೋಡಿ ರೂಮ್ ಸೇರ್ಕೊಳ್ಳೋವರೆಗೂ ಎಲ್ಲವನ್ನೂ ಕಣ್ಣಾರೆ ನೋಡ್ತಾ ಕಾದು ನಿಂತಿದ್ದ ಗೌರವ್ ರೂಮ್ಗೆ ನುಗ್ಗಿ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದ. ಗೌರವ್ ರಗಡ್ ಎಂಟ್ರಿ ಕೊಡ್ತಿದ್ದಂತೆ ಉಮಾ ಜೊತೆಗಿದ್ದ ಯುವಕ ಪ್ಯಾಂಟ್ ಸಹ ಎತ್ಕೊಳ್ಳದೆ ಅಲ್ಲಿಂದ ಎಸ್ಕೇಪ್ ಆಗಿದ್ದ.
ಆದ್ರೆ ಮಂಚದ ಮೇಲೆ ಬೆತ್ತಲಾಗಿ ಮಲಗಿದ ಉಮಾ, ಅವನು ನನ್ನ ಹಳೆ ಫ್ರೆಂಡು, ಲಾಸ್ಟ್ ಟೈಮ್ ನಿನ್ ಜೊತೆ ಏನೋ ಮಾತಾಡ್ಬೇಕು ಅಂದ್ರೆ ಇಲ್ಲಿಗೆ ಬಂದೆ, ಆದ್ರೆ ಅವನು ಬಲವಂತ ಮಾಡಿದ್ದಕ್ಕೆ ವಿಧಿ ಇಲ್ಲದೆ ಒಪ್ಕೊಂಡೆ ಅಷ್ಟೇ, ಇನ್ನೊಂದ್ಸಲ ಈ ತರ ತಪ್ಪು ಮಾಡೋದಿಲ್ಲ ಕ್ಷಮಿಸು ಅಂತ ಅವನ ಮುಂದೆನೆ ಬಟ್ಟೆ ಹಾಕೊಳ್ತಾ ಕಪಟ ನಾಟಕವಾಡಿ ಮೊಸಳೆ ಕಣ್ಣೀರು ಸುರಿಸಿದ್ಲು ಉಮಾ. ಗೌರವ್ ಇವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದ. ಉಮಾ ಮೇಲಿದ್ದ ಪ್ರೀತಿಯಿಂದ ಅವಳ ಎಲ್ಲಾ ತಪ್ಪನ್ನ ಆ ಕೂಡ್ಲೆ ಕ್ಷಮಿಸಿ ಆಗಿದ್ದಾಯ್ತು, ಮೊದಲಿನಂತೆ ನಾವು ಇರೋಣ ಅಂತ ಅಂದಿದ್ದ. ಆದ್ರೆ ಉಮಾ ಮಾತ್ರ ಕನಸಲ್ಲೂ ಕಾಮ ಕಾಮ ಅಂತ ಕನವರಿಸ್ತಿದ್ಲು. ಸೀದಾ ಫೇಸ್ಬುಕ್ ನಲ್ಲಿ ಗೌರವ್ ಫ್ರೆಂಡ್ಸ್ಗೆನೆ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತಿದ್ಲು. ಯಾರಾದ್ರೂ ಬಕ್ರ ಬುಟ್ಟಿಗೆ ಬಿದ್ರೆ ಸಾಕು ಸೀದಾ ಅವರ ಜೊತೆ ರೂಮ್ಗೆ ಹೋಗಿ ಸೇರಿಕೊಳ್ತಿದ್ಲು. ಹೀಗೆ ಎರಡನೇ ಸಲ ಗೌರವ್ ಫ್ರೆಂಡ್ ಜೊತೆ ಉಮಾ ಥಿಯೇಟರ್ಗೆ ಹೋಗಿ ಸಿಕ್ಕಿ ಬಿದ್ದಿದ್ಲು. ಹಳೆ ಥಿಯೇಟರ್, ಹೆಚ್ಚಾಗಿ ಜನನೂ ಇರ್ಲಿಲ್ಲ. ಅಲ್ಲೇ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದ ಉಮಾ ಗೌರವ್ ಕೆಂಗಣ್ಣಿಗೆ ಗುರಿಯಾಗಿದ್ಲು. ಥಿಯೇಟರ್ನಲ್ಲಿ ಗೌರವ್ ಹಾಗೂ ಆತನ ಫ್ರೆಂಡ್ ನಡುವೆ ವಾಗ್ವಾದ ನಡೆದು ದೊಡ್ಡ ಹೊಡೆದಾಟವೇ ಆಗಿತ್ತು. ಈ ಘಟನೆ ಬಳಿಕವಾದ್ರೂ ಗೌರವ್ ಉಮಾಗೆ ಬ್ರೇಕಪ್ ಹೇಳಿ ಗುಡ್ ಬೈ ಹೇಳಿದಿದ್ರೆ ಇವತ್ತು ಈತನ ಜೀವನ ಚೆನ್ನಾಗೇ ಇರ್ತಿತ್ತು, ಅಲ್ಲದೆ ಜೀವಂತವಾಗೂ ಸಹ ಇರ್ತಿದ್ದ. ಆದ್ರೆ ವಿಧಿಯಾಟ ನಡೆದಿದ್ದೆ ಬೇರೆ. ಉಮಾ ಹೀಗೆ ಸಾಕಷ್ಟು ಸಲ ಬೇರೊಬ್ಬನ ಜೊತೆ ಸಿಕ್ಕಿಬಿದ್ರು ಏನೋ ಒಂದು ನೆಪ ಹೇಳಿ ತಪ್ಪಿಸಿಕೊಳ್ತಿದ್ಲು. ಇವಳ ಪ್ರೀತಿಗೆ ದಾಸನಾಗಿದ್ದ ಗೌರವ್ ಅವಳ ಎಲ್ಲಾ ತಪ್ಪುಗಳನ್ನ ಕ್ಷಮಿಸಿ ಬಿಡ್ತಿದ್ದ. ಇದೇ ಗ್ಯಾಪಲ್ಲಿ ಗೌರವ್ ಅಣ್ಣನಿಗೆ ಮದುವೆಯಾಗಿತ್ತು. ಬಳಿಕ ಉಮಾನ ಮದುವೆ ಮಾಡ್ಕೊಂಡು ಲೈಫಲ್ಲಿ ಸೆಟ್ಲ್ ಆಗ್ಬೇಕು ಅಂತ ಆತ ಅನ್ಕೊಂಡಿದ್ದ. ಹೀಗೆ ಊಟಕ್ಕೆ ಅಂತ ಗೌರವ್ ಹಾಗೂ ಉಮಾ ಒಂದು ರೆಸ್ಟೋರೆಂಟ್ಗೆ ತೆರಳಿದ್ರು. ಈ ವೇಳೆ ವಾಶ್ರೂಮ್ಗೆ ಅಂತ ಹೋದವಳು ಅವಳ ಮೊಬೈಲ್ನ ಟೇಬಲ್ ಮೇಲಿಟ್ಟು ಹೋಗಿದ್ಲು. ಉಮಾ ಹೋಗ್ತಿದ್ದಂತೆ ಅವಳ ಮೊಬೈಲ್ ಜಾಲಾಡಿದ್ದ ಗೌರವ್ ತನ್ನ ಪ್ರಿಯತಮೆಯ ಬೆತ್ತಲಾಟಗಳನ್ನ ನೋಡಿ ಶಾಕ್ ಆಗಿದ್ದ. ಅದು ಒಂದೆರಡಲ್ಲ, ಬರೋಬ್ಬರಿ ಐನೂರಕ್ಕೂ ಹೆಚ್ಚು ಯುವಕರ ಜೊತೆ ಸೆಕ್ಸ್ ಚಾಟ್ ಮಾಡಿದ್ಲು. ಹಲವರಿಗೆ ತೀರಾ ಅಸಹ್ಯವಾಗಿ ಬೆತ್ತಲೆ ಫೋಟೋಗಳನ್ನ ತೆಗೆದು ಕಳಿಸಿದ್ಲು. ಮೊಬೈಲ್ನ ಗ್ಯಾಲರಿ ತುಂಬಾ ದೇಸಿ ವಿದೇಶಿಯ ಎಕ್ಸ್ ವಿಡಿಯೋಗಳೇ ತುಂಬಿ ಹೋಗಿದ್ವು. ಬಾತ್ರೂಮ್ನಲ್ಲೂ ಬೆತ್ತಲಾಗಿ ಸೆಲ್ಫಿ, ಸ್ನಾನಕ್ಕೆ ಹೋದಾಗ ಬೆತ್ತಲಾದ ವಿಡಿಯೋ, ಬೆಡ್ರೂಮ್ ನಲ್ಲಿದ್ರಂತೂ ಡಿಫ್ರೆಂಟ್ ಡಿಫ್ರೆಂಟ್ ಆಂಗಲ್ ನಿಂದ ತೆಗೆದುಕೊಂಡಿದ್ದ ಬೆತ್ತಲೆ ಫೋಟೋಗಳೇ ಅವಳ ಮೊಬೈಲ್ನಲ್ಲಿ ರಾರಾಜಿಸ್ತಿದ್ವು. ಒಬ್ಬನು ಎದೆ ತೋರ್ಸು ಅಂತ ಕೇಳಿದ್ರೆ ಮತ್ತೊಬ್ಬ ತೊಡೆ ತೋರ್ಸು ಅಂತ ಕೇಳ್ತಿದ್ದ. ಮತ್ತೊಬ್ಬ ಉಮಾಳ ಪ್ರೈವೇಟ್ ಪಾರ್ಟ್ಗಳನ್ನ ನೋಡಿ ಅಶ್ಲೀಲವಾಗಿ ವರ್ಣನೆ ಮಾಡಿದ್ದ. ಕೇಳಿದವರಿಗೆ ಕೇಳಿ ಕೇಳಿದಂತೆಲ್ಲ ಉಮಾ ವಿಡಿಯೋ ಹಾಗೆ ಸೆಲ್ಫಿ ಫೋಟೋಗಳನ್ನ ಕಳಿಸಿರೋದು ನೋಡಿ ಗೌರವ್ ದಂಗಾಗಿ ಹೋಗಿದ್ದ. ಆಗ ರೆಸ್ಟೋರೆಂಟ್ ನಲ್ಲಿ ಏನು ಮಾತನಾಡದ ಪರಿಸ್ಥಿತಿಯಲ್ಲಿ ಗೌರವ್ ಅಲ್ಲಿಂದ ಉಮಾನ ಕರ್ಕೊಂಡು ಹೋಗಿದ್ದ. ಹೀಗೆ ಹೋದವನು ನಾನು ನಿನ್ನ ಮೊಬೈಲ್ ನ ನೋಡ್ದೆ, ಏನ್ ನಿನ್ನ ನವರಂಗಿ ಆಟ ಅಂತ ಕೇಳಿದ್ದ. ಆದ್ರೆ ಆಗ್ಲೂ ಮೊಸಳೆ ಕಣ್ಣೀರು ಹಾಕಿದ ಉಮಾ ಇನ್ನೊಮ್ಮೆ ಹೀಗೆ ಮಾಡಲ್ಲ ಅಂತ ನಾಟಕ ಮಾಡಿದ್ಲು. ಆದ್ರೆ ಎಂದಿನಂತೆ ಗೌರವ್ ಉಮಾನ ಕ್ಷಮಿಸಿ ಸುಮ್ಮನಿದ್ದ. ಇವನೊಬ್ಬ ಹೇತ್ಲಾಂಡಿ ಅಂದ್ರೂ ತಪ್ಪಾಗೋದಿಲ್ಲ. ಪ್ರಪಂಚದಲ್ಲಿ ಹುಡುಗಿಯರೇ ಸಿಗೋದಿಲ್ವೇನೋ ಅನ್ನೋ ಹಾಗೆ ಇವಳು ಊರ್ಬಾಗ್ಲು ಅಂತ ಗೊತ್ತಿದ್ರು ಇವಳು ಮಾಡಿದ್ದೆಲ್ಲವನ್ನ ಸಹಿಸಿಕೊಳ್ತಾ ಬಂದಿದ್ದ ಗೌರವ್. ಉಮಾ ನಾನು ಅರ್ಜೆಂಟ್ ಆಗಿ ಹೋಗ್ಬೇಕು ಅಂತ ಅವನಿಂದ ಆಗ ತಪ್ಪಿಸಿಕೊಂಡಿದ್ಲು. ಗೌರವ್ ಅನುಮಾನದಲ್ಲಿ ಅವಳನ್ನ ಫಾಲೋ ಮಾಡಿದ್ದ. ಆದ್ರೆ ಉಮಾ ಗೌರವ್ ಬೆಸ್ಟ್ ಫ್ರೆಂಡ್ ಒಬ್ಬನ ರೂಮ್ಗೆ ಹೋಗೋದನ್ನ ನೋಡಿ ಮತ್ತೆ ಶಾಕ್ ಆಗಿದ್ದ. ಹೀಗೆ ಹೋದವಳು ರೂಮ್ನಲ್ಲಿ ಮತ್ತೊಬ್ಬನ ಜೊತೆ ತೆವಲು ತೀರಿಸಿಕೊಳ್ತಾ ನರಳಾಡ್ತಿದ್ರೆ ಅವಳು ಹೊರಗೆ ಬರಲಿ ಅಂತ ಗೌರವ್ ಬಾಗಿಲ ಹತ್ರ ಕಾದು ಕುಳಿತಿದ್ದ. ಅರ್ಧ ಗಂಟೆ ಆದ್ಮೇಲೆ ಹೊರಗೆ ಬಂದ ಉಮಾಳನ ನೋಡಿ ಕೆರಳಿ ಕೆಂಡವಾಗಿದ್ದ ಗೌರವ್ ಕಪಾಳಕ್ಕೆ ಬಾರಿಸಿದ್ದ. ಗೌರವ್ ಕೊಟ್ಟ ಏಟಿಗೆ ಕಾಮಕನ್ನಿಕೆಯ ಮೂಗಲ್ಲಿ ರಕ್ತ ತೊಟ್ಟಿಕ್ಕಿತ್ತು. ಬಾಗಿಲಲ್ಲೇ ಪ್ರಜ್ಞೆ ತಪ್ಪಿ ಕುಸಿದು ಬಿದ್ದಿದ್ಲು. ದಿಕ್ಕು ತೋಚದೆ ಕಂಗೆಟ್ಟ ಗೌರವ್ ಕೂಡ್ಲೆ ಆಸ್ಪತ್ರೆಗೆ ಸೇರಿಸಿದ್ದ. ವಿಪರ್ಯಾಸ ಅಂದ್ರೆ ಅದೇ ಆಸ್ಪತ್ರೆಯಲ್ಲಿ ಉಮಾ ಕಸಿನ್ ಒಬ್ಬ ಕೆಲಸ ಮಾಡ್ತಿದ್ದ. ಕೂಡ್ಲೆ ಅವಳನ್ನ ಅಡ್ಮಿಟ್ ಮಾಡಿಕೊಂಡು ಉಮಾ ಪೋಷಕರಿಗೆ ಫೋನ್ ಮಾಡಿ ವಿಷಯವನ್ನ ತಿಳಿಸಿದ್ದ. ಈತ ಆಸ್ಪತ್ರೆಗೆ ಓಡೋಡಿ ಬಂದ ಪೋಷಕರು ಗೌರವ್ ತನ್ನ ಮಗಳಿಗೆ ಚಿತ್ರಹಿಂಸೆ ಕೊಡ್ತಿದ್ದಾನೆ ಅಂತ ಪೊಲೀಸ್ ಕಂಪ್ಲೇಂಟ್ ನ ಕೊಟ್ಟಿದ್ರು. ಗೌರವ್ ತಾನು ತಪ್ಪು ಮಾಡದಿದ್ರು ಸ್ವಲ್ಪ ದಿನದವರೆಗೂ ಜೈಲಿನಲ್ಲಿದ್ದು ಬಂದಿದ್ದ.
ಜೈಲಿಂದ ಹೊರಗೆ ಬಂದ ಗೌರವ್ ಈ ಕಿಲಾಡಿ ಕಾಮಿನಿಯನ್ನ ಮರೆತು ಸುಮ್ಮನಿದ್ದಿದ್ರೆ ಎಲ್ಲವೂ ಸರಿ ಹೋಗ್ತಿತ್ತು. ಆದ್ರೆ ಸೀದಾ ಉಮಾ ಮನೆಗೆ ಹೋಗಿ, ಇವಳಂದ್ರೆ ನನಗೆ ತುಂಬಾ ಇಷ್ಟ, ಇವಳನ್ನ ಲವ್ ಮಾಡ್ತಿದ್ದೀನಿ, ಆದ್ರೆ ನಿಮ್ಮ ಮಗಳು ಹಲವರ ಜೊತೆ ರಿಲೇಶನ್ಶಿಪ್ ನಲ್ಲಿದ್ದಾಳೆ, ಇದು ಇಷ್ಟ ಆಗದೆ ಅವತ್ತು ಹೊಡೆದಿದ್ದೆ, ನನಗೆ ಅದ್ಯಾವುದು ದೊಡ್ಡ ವಿಷಯವೇ ಅಲ್ಲ, ನೀವು ಒಪ್ಕೊಂಡ್ರೆ ಇವಳನ್ನ ಮದುವೆ ಆಗ್ತೀನಿ ಅಂತ ಕೇಳ್ಕೊಂಡಿದ್ದ. ಆದ್ರೆ ನವರಂಗಿ ಉಮಾ ಇವನಂದ್ರೆ ನನಗೆ ಇಷ್ಟ ಇಲ್ಲ, ಆರು ತಿಂಗಳ ಹಿಂದೆನೆ ಬ್ರೇಕಪ್ ಹೇಳಿದ್ದೆ, ಈಗ ಬಂದು ಟಾರ್ಚರ್ ಕೊಡ್ತಿದ್ದಾನೆ ಅಂತ ಉಲ್ಟಾ ಹೊಡೆದಿದ್ಲು. ಮಗಳು ಹೇಳ್ತಿರೋದೆಲ್ಲ ಸತ್ಯ ಅಂತ ನಂಬಿದ್ದ ಪೋಷಕರು ಗೌರವ್ನ ಥಳಿಸಿ ಅಲ್ಲಿಂದ ಓಡಿಸಿದ್ರು. ಆಗ್ಲೇ ಉಮಾನ ಮರೆಯಲಾಗದೆ ಗೌರವ್ ಅರೆಹುಚ್ಚನಾಗಿದ್ದ. ಅವಳ ನೆನಪಲ್ಲೇ ಕೊರಗ್ತಿದ್ದ. ಪ್ರತಿದಿನ ಅವಳಿಗೆ ಮೆಸೇಜ್ ಮಾಡ್ತಿದ್ದ, ದಿನ ತಪ್ಪದೆ ಫೋನ್ ಮಾಡ್ತಿದ್ದ. ಆದ್ರೆ ಕಾಮಿನಿ ಉಮಾ ಇವನ ಕಾಲ್ ಬದಲು ಬೇರೊಬ್ಬನಿಗೆ ಕಾಲೆತ್ತಿದ್ಲು. ಈ ನಡುವೆ ಉಮಾ ಅಕ್ಕ ತನ್ನ ಬಾಯ್ ಫ್ರೆಂಡ್ಗೆ ಹೇಳಿ ಗೌರವ್ಗೆ ಧಮಕಿ ಕೂಡ ಹಾಕಿಸಿದ್ಲು. ಇದರಿಂದ ಗೌರವ್ ಮತ್ತಷ್ಟು ಮಾನಸಿಕವಾಗಿ ಕುಗ್ಗಿ ಹೋಗಿದ್ದ. ಸೂಕ್ಷ್ಮ ಮನಸ್ಸಿನವನಾಗಿದ್ದ ಗೌರವ್ ಉಮಾ ಕೊರಗಲ್ಲೇ ಊಟ ತಿಂಡಿ ಬಿಟ್ಟಿದ್ದ. ಅಪ್ಪ ಅಮ್ಮ ಎಷ್ಟೇ ಸಮಾಧಾನ ಮಾಡಿದ್ರು ಯಾರ ಮಾತು ಕೇಳ್ತಿರ್ಲಿಲ್ಲ. ಉಮಾ ಮನೆ ಹತ್ರ ಬಂದು ಮದುವೆ ಆಗು ಅಂತ ಪೀಡಿಸ್ತಿದ್ದ. ಒಂದು ಸಲ ಆದ್ರೂ ಮಾತಾಡ್ಸು ಅಂತ ಗೋಗರೀತಿದ್ದ. ಆಗ ಉಮಾ ಪೋಷಕರು ರಂಪಾಟ ಮಾಡಿ ಗೌರವ್ ಜೊತೆ ಅವಳ ತಂದೆ ತಾಯಿಯನ್ನು ಕರೆಸಿ ಬಾಯಿಗೆ ಬಂದಂತೆ ಬೈದು ಗಲಾಟೆ ಮಾಡಿದ್ರು. ತನ್ನಿಂದ ತನ್ನ ತಂದೆ ತಾಯಿಗೆ ಆದ ಅವಮಾನದಿಂದ ಗೌರವ್ ತೀರಾ ನೊಂದುಕೊಂಡಿದ್ದ. ಏನ್ ಮಾಡ್ಬೇಕು ಅಂತ ದಿಕ್ಕು ತೋಚದೆ ಕಂಗೆಟ್ಟ ಗೌರವ್ ಐದು ನಿಮಿಷದ ಸೆಲ್ಫಿ ವಿಡಿಯೋ ಮಾಡಿದ್ದ. ಉಮಾ ಅಂದ್ರೆ ನನಗೆ ತುಂಬಾ ಇಷ್ಟ, ಆದ್ರೆ ಅವಳಿಗೆ ಐನೂರಕ್ಕೂ ಹೆಚ್ಚು ಜನರ ಜೊತೆ ಸೆಕ್ಸ್ ಚಾಟಿಂಗ್, ಮೀಟಿಂಗ್, ಡೇಟಿಂಗ್ ಅಂತ ಎಲ್ಲವನ್ನೂ ಮಾಡಿದ್ದಾಳೆ. ಹೀಗಾಗಿ ಇವಳ ಸಹವಾಸವನ್ನ ಮಾಡಬೇಡಿ ಅಂತ ಇವಳ ರಂಗಿನಾಟವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದ. ನನಗೆ ಏನಾದ್ರೂ ಆದ್ರೆ ಅವಳು ಹಾಗೂ ಅವಳ ಕುಟುಂಬದವರೇ ಕಾರಣ ಅಂತ ಸೆಲ್ಫಿ ವಿಡಿಯೋ ಮಾಡಿ ರೈಲಿಗೆ ತಲೆ ಕೊಟ್ಟಿದ್ದ. ಆದ್ರೆ ಇವನಷ್ಟು ಕನಿಕರ ತೋರಿಸದ ಆ ರೈಲು ಗೌರವ್ನ ತಲೆ ಹಾಗೂ ದೇಹವನ್ನ ಎರಡು ಭಾಗಗಳನ್ನಾಗಿ ಮಾಡಿತ್ತು. ಹೀಗೆ ಗೌರವ್ ಸಾವಿನ ಬಳಿಕ ಸೆಲ್ಫಿ ವಿಡಿಯೋ ವೈರಲ್ ಆಗಿತ್ತು. ಪೊಲೀಸರು ಉಮಾ ಜೊತೆ ಇಡೀ ಕುಟುಂಬವನ್ನೇ ಅರೆಸ್ಟ್ ಮಾಡಿದ್ರು. ಆದ್ರೆ ಒಂದೇ ಒಂದು ವಾರದಲ್ಲಿ ಇವರು ರಿಲೀಸ್ ಆಗಿದ್ರು. ಉಮಾನಂತ ವಿಷಕನ್ಯೆಯಿಂದ ಗೌರವ್ ದೂರ ಇದ್ದಿದ್ರೆ ಇವತ್ತು ಗೌರವ್ ಸಾಯುವ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.